ನಮಸ್ತೆ ಪ್ರಿಯ ವೀಕ್ಷಕರೇ, ಇವತ್ತು ಒಂದು ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ತಪ್ಪದೇ ವೀಕ್ಷಿಸಿ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಬಹಳಷ್ಟು ಜನ ಆನ್ಲೈನ್ ಗೇಮಿಂಗು ಜೊತೆಗೆ ಕ್ಯಾಸಿನೋ ಗೇಮ್ಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಜೊತೆಗೆ ಆಸ್ತಿ ಪಾಸ್ತಿ ಕಳ್ಕೊಂಡು ತಾನೊಬ್ಬ ಮಾಡಿದ ತಪ್ಪಿಗೆ ಮನೆ ಮಂದಿಯೆಲ್ಲ ಬೀದಿಗೆ ತಂದು ನಿಲ್ಲಿಸಿದವರ ಸಂಖ್ಯೆ ಏನು ಕಡಿಮೆ ಇಲ್ಲ ಕಣ್ರಿ. ಆನ್ಲೈನ್ ಗೇಮ್ ಆರಂಭದಲ್ಲಿ ಮನೋರಂಜನೆ, ಆದರೆ ನಂತರ ಅದೇ ಜೀವನದ ದೊಡ್ಡ ಕಣ್ಣೀರು. ಮೊದಲು ಆಟ ಉಚಿತ, ನಂತರ ನಿಮಗೆ ಕಾಯಿನ್ಸ್ ಪವರ್ ಆ್ಯಪ್ಸ್ ಎಂಬ ಹೆಸರಿನಲ್ಲಿ ಹಣ ಹಾಕಿಸುತ್ತಾರೆ. ನೀವು ಗೆಲ್ಲುವ ಹಂಬಲದಲ್ಲಿ ಇನ್ನಷ್ಟು ಮತ್ತಷ್ಟು ಹಣ ಖರ್ಚು ಮಾಡುತ್ತಾ ಹೋಗ್ತೀರಿ. ಮತ್ತೆ ಕೆಲವು ಗೇಮ್ಸ್ಗಳು ಜೂಜಾಟದಂತೆ ಮನಸ್ಸನ್ನು ಬಿಗಿಯಾಗಿ ಹಿಡಿದುಕೊಂಡು ಹೋಗುತ್ತವೆ. ದಿನವಿಡೀ ಗೇಮ್, ರಾತ್ರಿ ಆದರೆ ಗೇಮ್, ಕೆಲಸ, ಓದು, ಕುಟುಂಬ ಎಲ್ಲವೂ ಹಾಳು ಮಾಡಿಬಿಡುತ್ತದೆ. ಮತ್ತಷ್ಟು ಅಪಾಯಕಾರಿ ಅಂಶ, ಚಾಟ್ ಫ್ಯೂಚರ್ಸ್ನಲ್ಲಿ ಅಪರಿಚಿತರು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಕೇಳಿ ಸ್ನೇಹದ ಹೆಸರಿನಲ್ಲಿ ಮೋಸ ಮಾಡ್ತಾರೆ. ಕೆಲವೊಮ್ಮೆ ಬೆದರಿಕೆ, ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಾರೆ. ಗೇಮ್ ಒಂದು ನಶೆ, ಒಂದು ತಪ್ಪು ನಿರ್ಧಾರ ಜೀವನವನ್ನೇ ಹಾಳು ಮಾಡಬಹುದು. ಮತ್ತೊಂದು ವಿಚಾರ ಹೇಳ್ತೀನಿ ಕೇಳಿ. ಒಬ್ಬ ಹುಡುಗ ಆನ್ಲೈನ್ ಗೇಮಲ್ಲಿ 4 ಕೋಟಿ 90 ಲಕ್ಷ ರೂಪಾಯಿ ಗೆದ್ದಿರ್ತಾನೆ. ಆದರೆ ಅವನಿಗೆ ಗೆದ್ದು ದುಡ್ಡೇ ಕೊಡೋದಿಲ್ಲ. ಆನ್ಲೈನ್ ಗೇಮ್ ಆಡಿ ದುಡ್ಡು ಸೋತ್ರೆ ಅಥವಾ ಗೆದ್ದರೆ ದುಡ್ಡು ಕೊಡದೇ ಇದ್ದರೆ ನಮ್ಮ ದೇಶದಲ್ಲಿ ಎಲ್ಲಿಯೂ ಕೂಡ ಕಂಪ್ಲೇಂಟ್ ಕೊಡಲಿಕ್ಕೆ ಅವಕಾಶ ಇಲ್ಲ. ಕಾರಣ ಏನೆಂದರೆ ಗೇಮ್ ಆಡೋದು ತಪ್ಪು, ಗೇಮ್ ಆಡಿಸೋದು ತಪ್ಪು. ಹಾಗಾಗಿ ಕಳ್ಳಬೆರಕೆ ನನ್ನ ಮಕ್ಕಳು ಗೋವಾದಲ್ಲಿ ಕೆಸಿನೋ ಹೆಸರಲ್ಲಿ ದುಡ್ಡನ್ನು ಲೂಟಿ ಮಾಡ್ತಾನೇ ಇದ್ದಾರೆ. ಅಲ್ಲದೆ ಈಗ ಗೆದ್ದ ದುಡ್ಡು ಸಿಗದೆ ಒದ್ದಾಡುತ್ತಿರುವ ಹುಡುಗ ನನಗೆ ಹೇಳ್ತಾನೆ. ತದನಂತರ ನಾನು ಆ ಹುಡುಗ ಆಟ ಆಡಿದ ಆನ್ಲೈನ್ ಗೇಮ್ ಯಾವುದು, ಅದರ ಮೂಲ ಎಲ್ಲಿ ಅಂತ ಹುಡುಕಿದರೆ ನನಗೆ ಸಿಕ್ಕ ಮಾಹಿತಿ ಏನು ಗೊತ್ತಾ? ಈ ಎಲ್ಲ ಗೇಮ್ಗಳು ಆಪ್ರೇಟ್ ಆಗೋದು ದುಬೈಯಲ್ಲಿ. ಈ ಗೇಮಿನ ಮಾಲೀಕ ಯಾರು ಅಂತ ಹುಡುಕ್ತಾ ಹೋದರೆ ಕೊನೆಗೆ ಅವನು ಯಾರು ಅಂತ ಗೊತ್ತಾಗುತ್ತೆ. ಅವನು ಇವತ್ತು ನಮ್ಮ ರಾಜ್ಯದಲ್ಲಿ ಒಬ್ಬ ಹಾಲಿ ಶಾಸಕ ಅನ್ನೋದು ನನಗೆ ಗೊತ್ತಾಗುತ್ತೆ. ಏನು ಈ ಆನ್ಲೈನ್ ಗೇಮ್ಗಳನ್ನು ದುಬೈ ಮೂಲಕ ಆಪ್ರೇಟ್ ಮಾಡಿಸೋ ಒಬ್ಬ ಹಾಲಿ ಶಾಸಕ ಅಂತ ನಾನು ಹೇಳಿದೆ. ಅವನು ಯಾರು, ಯಾವ ಕ್ಷೇತ್ರದಲ್ಲಿ ಅವನು MLA ಆಗಿದ್ದಾನೆ, ಮತ್ತು ಅವನ ಒಂದು ಆನ್ಲೈನ್ ಗೇಮಿಂಗ್ ಆಟದಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ, ದೂರದ ದುಬೈಯಲ್ಲಿ ಕೂತ್ಕೊಂಡು ಏನೆಲ್ಲ ಆಟಗಳನ್ನು ಆಡಿ ಹೇಗೆ ಜನಗಳನ್ನು ಯಾಮಾರಿಸಿ ಬೀದಿಗೆ ತಂದು ನಿಲ್ಲಿಸ್ತಾನೆ ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. Just wait and watch.